CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. 7 ದಿವಸಗಳ ನೇಪಥ್ಯ ನಾಟಕೋತ್ಸವಕ್ಕೆ ಚಾಲನೆ. ನಾಟಕಗಳು ವ್ಯಕ್ತಿಯ ಹೃದಯ ಗೆಲ್ಲುತ್ತವೆ, ಬಸವಲಿಂಗ ಪಟ್ಟದ್ದೇವರು. ಸಶಸ್ತ್ರ ಪಡೆ ಅರೆಸೇನಾ ಪಡೆಗಳ ಪೂರ್ವ ಸೇನಾ ತರಬೇತಿ ಶಿಬಿರ ಮಾರ್ಚ್ 26ರಿಂದ ಆರಂಭ, ಜಲಾದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಅಶೋಕ್ ಕುಮಾರ್ ಕರಂಜಿ---ನ್ಯಾಯಾಲಯದ ಆದೇಶ. ಜಾನಪದ ಕಲಾವಿದರ ಬಳಗ, ಜಿಲ್ಲಾ ಮಕ್ಕಳ ಸಾಹಿತ್ಯ ಪರಿಷತ್ತು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ನಗರದ ಪೂಜ್ಯ ಚನ್ನಬಸವ ಪಟ್ಟದ್ದೇವರು ರಂಗಮಂದಿರದಲ್ಲಿ ನಡೆಯುತ್ತಿರುವ 7 ದಿವಸಗಳ ನೇಪಥ್ಯ ನಾಟಕೋತ್ಸವಕ್ಕೆ ಗುರುವಾರದಂದು ಅನುಭವ ಮಂಟಪ ಅಧ್ಯಕ್ಷರೂ ಆದ ನಾಡೋಜ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿ, ನಾಟಕಗಳು ವ್ಯಕ್ತಿಯ ಹೃದಯ ಗೆಲ್ಲುತ್ತವೆ. ದೀರ್ಘಕಾಲೀನ ರೋಗಗಳ ಹೊಂದಿರುವ ಇಂದಿನ ಜನರು ಅರ್ಥಪೂರ್ಣ ನಾಟಕಗಳ ವೀಕ್ಷಿಸಿದರೆ ಮನಸ್ಸಿಗೆ ತಟ್ಟುತ್ತವೆ, ವ್ಯಕ್ತಿಯ ಉದ್ವೇಗಗಳನ್ನು ಕಡಿಮೆ ಮಾಡುತ್ತವೆ ಎಂದು ತಿಳಿಸಿದರು. ಒಂದು ತಿಂಗಳ ಪ್ರವಚನಕ್ಕಿಂತ ಕಲಾವಿದರ 3 ಗಂಟೆಯ ನಾಟಕಗಳು ವ್ಯಕ್ತಿಯ ಮನಸ್ಸಿನ ಮೇಲೆ ಉತ್ತಮ ಪರಿಣಾಮ ಬೀರುತ್ತವೆ. ಪುಸ್ತಕೀಯ ಸಾಹಿತ್ಯವನ್ನು ನಾಟಕ ರೂಪದಲ್ಲಿ ತೋರಿಸಿದಾಗ ಮಹಾತ್ಮರ, ಸಾಧಕರ, ಕಲಾವಿದರ ಪರಿಚಯ ಸಮಾಜಕ್ಕೆ ಯಶಸ್ವಿಯಾಗಿ ಮಾಡಿಕೊಟ್ಟಂತಾಗುತ್ತದೆ ಎಂದು ನುಡಿದರು. ಸರ್ಕಾರದ ಮಟ್ಟದಲ್ಲಿ ನಮ್ಮ ಜಿಲ್ಲೆಯ ಕಲಾವಿದರಿಗೆ ಸ್ಥಾನಮಾನಗಳು ಸಿಗುತ್ತಿಲ್ಲ. ಜಿಲ್ಲೆಯ ಜನಪ್ರತಿನಿಧಿಗಳು ಪ್ರತಿಭಾವಂತ ಕಲಾವಿದರ ಬಗ್ಗೆ ಸರ್ಕಾರಕ್ಕೆ ಶಿಫಾರಸು ಮಾಡಿದರೆ ವಿವಿಧ ಅಕಾಡೆಮಿಗಳಿಗೆ ಅಧ್ಯಕ್ಷರಾಗಬಹುದು. ಈ ನಿಟ್ಟಿನಲ್ಲಿ ವಿಜಯಕುಮಾರ್ ಸೋನಾರೆ ಹಳ್ಳಿ ಕಲಾವಿದರಿಗೆ ಕರೆಸಿ ಅವರಿಗೆ ವೇದಿಕೆ ಒದಗಿಸಿ ಪ್ರಶಸ್ತಿ ಕೊಡುತ್ತಿರುವುದು ಶ್ಲಾಘನೀಯ ಎಂದರು. ಉದ್ಯಮಿ ಬಸವರಾಜ್ ಧನ್ನೂರ್ ಮಾತನಾಡಿ, ನಾಟಕಗಳು ಮನಸ್ಸಿನಲ್ಲಿ ಅಡಗಿರುವ ಸೂಕ್ತ ಶಕ್ತಿಯನ್ನು ಹೊರಹಾಕುತ್ತವೆ. ಕಲೆ ಮತ್ತು ಕಲಾವಿದರ ಬಗ್ಗೆ ಅಪಾರ ಕಾಳಜಿ ಹೊಂದಿರುವ ವಿಜಯಕುಮಾರ್ ಸೋನಾರೆ ಜನಪದ ಕಲೆಗಳನ್ನು ಉಳಿಸಿಕೊಂಡು ಬರುತ್ತಿದ್ದಾರೆ. ಒತ್ತಡದ ಬದುಕಿನಲ್ಲಿಯೂ 7 ದಿವಸಗಳ ನಾಟಕ ವೀಕ್ಷಣೆ ಮಾಡಿದರೂ ಮನಸ್ಸು ಹಗುರವಾಗುತ್ತದೆ ಎಂದರು. ಜಾನಪದ ಕಲಾವಿದರ ಬಳಗದ ಅಧ್ಯಕ್ಷ ವಿಜಯಕುಮಾರ್ ಸೋನಾರೆ ಮಾತನಾಡಿ, ಜನಪದ ಕಲೆಗಳು ನಶಿಸುತ್ತಿವೆ, ಕಲಾವಿದರು ಉಳಿಯುತ್ತಿಲ್ಲ. ಹೀಗಾಗಿ ಬೀದರ್ನಲ್ಲಿ ಪ್ರಥಮ ಬಾರಿಗೆ 7 ದಿವಸಗಳ ನಾಟಕೋತ್ಸವ ಹಮ್ಮಿಕೊಳ್ಳಲಾಗಿದೆ. ಮುಂದಿನ ವರ್ಷ ಕಲಾವಿದರ ನಡೆ ಹಳ್ಳಿಗಳ ಕಡೆ ಎಂಬ ಯೋಜನೆ ಹಾಕಿಕೊಂಡು ನಾಟಕ ಪ್ರದರ್ಶನ ಮಾಡಲಿದ್ದೇವೆ. ಸಾಣೇಹಳ್ಳಿ ಶ್ರೀಗಳು ಕೂಡ ಈ ನಾಟಕೋತ್ಸವಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸಾವಿರಾರು ಕಿಲೋಮೀಟರ್ ದೂರದಿಂದ ಕಲಾವಿದರು ಆಗಮಿಸಿ ನಾಟಕ ಪ್ರದರ್ಶನ, ಜನಪದ ಗಾಯನ ಮಾಡುತ್ತಿರುವುದು ಹೃದಯ ತುಂಬಿ ಬರುತ್ತಿದೆ. ನಾಟಕೋತ್ಸವಕ್ಕೆ ಸಹಕರಿಸಿ ಎಂದರು. ಅಲ್ಲದೆ ತತ್ವಪದ, ಜಾನಪದ ಮತ್ತು ನಾಟಕೋತ್ಸವದ ಜೊತೆಗೆ ಜಾನಪದ ಕಲಾವಿದರ ಬಳಗ ಹಾಗೂ ಅಪ್ಪು ಗೆಳೆಯರ ಬಳಗದ ವತಿಯಿಂದ ನಗರದ ನೆಹರು ಮೈದಾನದಲ್ಲಿ ಮಾರ್ಚ್ 22ರಿಂದ 29ರವರೆಗೆ ಯುವಕರಿಗಾಗಿ ಕ್ರಿಕೆಟ್ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದೆ. ವೇದಿಕೆ ಮೇಲೆ ಸವಿಗಾನ ಅಕಾಡೆಮಿ ಅಧ್ಯಕ್ಷ ಭಾನುಪ್ರಿಯ ಅರಳಿ, ನಾಟ್ಯಶ್ರೀ ನೃತ್ಯಾಲಯದ ನಿರ್ದೇಶಕಿ ರಾಣಿ ಸತ್ಯಮೂರ್ತಿ, ಪಾರ್ವತಿ ಸೋನಾರೆ ಉಪಸ್ಥಿತರಿದ್ದರು. ಸಾಣೇಹಳ್ಳಿಯ ಶಿವಸಂಚಾರ ನಾಟಕ ತಂಡದಿಂದ ಜಯಂತ್ ರಚಿಸಿರುವ ಹುಲುಗಪ್ಪ ಕಟ್ಟಿಮನಿ ನಿರ್ದೇಶನದ ಜತೆಗಿರುವವನು ಚಂದಿರ ನಾಟಕ ಪ್ರದರ್ಶನ ಮಾಡಲಾಯಿತು. ಸಿಂಧನೂರಿನ ನಾರಾಯಣಪ್ಪ ಮಾಡಸಿರವಾರ್ ಅವರ ತತ್ವಪದ ಗಾಯನ ಸಭಿಕರ ಗಮನ ಸೆಳೆಯಿತು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಆಹಾ, ನೀನು ಬಂದ್ಬಿಡು ಹಬ್ಬದೂಟಕ್ಕೆ. ನನ್ನ ಹೆಂಡತಿ ಮಾಡೋ ಅಡುಗೆ ಅಷ್ಟೊಂದೇನೆ ಕೆಟ್ಟದಾಗಿರಲ್ಲ.
ರೀ, ಅದೇ ನಮ್ ಕಲಾಬಾಯಿ, ಅದೇ ನಮ್ ಕಲಾಬಾಯಿ ಶಂಷಾದ್, ಅವನು ನಿಮ್ಮನ್ನ ನೋಡ್ಬೇಕು ಅಂತಾನೆ.
ಕಲಾಯಿ ಬಾಯ್ ನನ್ನನ್ನ ಯಾತಕ್ಕಂತೆ?
ಏನೋ ಗೊತ್ತಿಲ್ಲ, ಮಹತ್ವದ ಕೆಲಸ ಇದೆ ಅಂದಂಗಿತ್ತು.
ಕಲಾಯಿ ಕಳಿಸುವಷ್ಟು ಪಾತ್ರೆ ಪಗಡೆ ನಮ್ಮ ಮನೇಲಿಲ್ಲ, ಮತ್ತದಂತ ಕೆಲಸ.
ಅದೇನೇ ಇರ್ಲಿ, ಹೋಗಿ ನೋಡ್ಕೊಂಡ್ ಬನ್ನಿ.
ಆ ಇರ್ಬೋದು ಇರ್ಬೋದು. ನನ್ನ ಒಂದೆರಡು ಕೋಳಿಗಳ ಮೇಲೆ ಅವನ ಕಂಡು.
ನಮ್ಮ ಜನರೆಲ್ಲ ಒಂದೊಂದಾಗಿ ಊರು ಖಾಲಿ ಮಾಡ್ತಿದ್ದಾರಂತೆ. ನಿನ್ನೆ ಬರೆಯಲ್ಲಿ, ಇಂದು ಫತ್ತೇಪುರ. ನಿಮಗಾಗಿ ಬೇರೆ ದೇಶ ಆಗ್ತಾ ಇದೆ, ಅಲ್ಲಿಗೆ ಹೋಗಿ ಅಂತಾರಂತೆ. ನಿಮಗೆ ಗಂಡಾಂತರ ಕಾದಿದೆಯಂತೆ. ಅದಕ್ಕೆ ನಮ್ಮ ಜನರೆಲ್ಲ ಊರು ಖಾಲಿ ಮಾಡ್ತಾವ್ರಂತೆ.
ಜನ ಯಾಕೆ ಊರ್ ಖಾಲಿ ಮಾಡ್ತಾವ್ರೆ? ಪ್ಲೇಗ್ ಏನಾದ್ರು ಬಿದ್ದಿದ್ಯಾ?
ಅಯ್ಯಯ್ಯೋ,
ಅಜ್ಜ, ಇದು ಅಂತಿಂತ ಪ್ಲೇಗ್ ಅಲ್ಲ, ಮನುಷ್ಯರನ್ನೇ ಇಲಿಯನ್ನಾಗಿಸೋ ಪ್ಲೇಗು.
ಆ ಹಾ. ಅಯ್ಯಯ್ಯೋ.
ಏ ಇಸುಪಣ, ಒಂದ್ರ ಚಲೋ ಸುದ್ದಿ ತರ್ಬಾರ್ದೇನೋ ಮಾರಾಯ.
ನಾನೇನ್ ಮಾಡ್ಲಪ್ಪು, ನಾನು ಬರೀ ಓದವನು.
ಮತ್ತೆ ನೀವೆಲ್ಲ ಕೇಳೋದು, ಬರೀ ಕೇಳೋದು, ಕೈ ಕಟ್ಟಿ ಜೋಲ್ ಮುಖ ಹಾಕಿ ಹೆಣ ಹೆಣಗಳಂತೆ ಕೇಳೋದು, ಮತ್ತೆ ಹೀಗೆ ಕೈ ಕಟ್ಕೊಂಡು ಒಂದಲ್ಲ ಒಂದಿನ ನಿಮ್ಮ ನಿಮ್ಮ ಗೋರಿಗಳಿಗೆ ಹೋಗಿ ಮಲಗು.
ಯಾವ ಸೀಮೆನಪ್ಪ ನೀನು? ಇಲ್ಲೇನಂತೂ ಅಲ್ಲ.
ಅಲ್ವೇ ಅಲ್ಲ,
ಖಂಡಿತ ಅಲ್ಲ.
ಮತ್ತೆ ಯಾವ ಊರಾಯ್ತು ನಿಂದು?
ಊರು ಅಂತಿಲ್ಲ, ದೂರದಿಂದ ಬಂದಿದ್ದೀನಿ. ರಾಜಧಾನಿಲಿ ಕಾಲೇಜ್ ಕಲ್ತಿದ್ದೀನಿ.
ಓಹೋ, ಹೀಗೆ ಉತ್ತಡರಂತೆ ಮಾತನಾಡೋದನ್ನ ಕಲಿಸ್ತಾರೇನು ಆ ನಿಮ್ಮ ರಾಜಧಾನಿ ಕಾಲೇಜುಗಳಲ್ಲಿ?
ಅಲ್ಲಜ್ಜ, ಚಹಾ ಕುಡಿತಾ ಕಟ್ಟೆ ಪುರಾಣ ಮಾಡೋದೇ ಬದುಕಲ್ಲ ಎಂಬುದನ್ನ ಕಲಿಸ್ತಾರಲ್ಲಿ. ನಿಮಗೆ ಗೊತ್ತೇ ಇಲ್ಲ ಉತ್ತರದಲ್ಲಿ ಏನಾಗ್ತಿದೆ ಅಂತ. ಮುಂಚೂಣಿಯ ಭಾಗಗಳಲ್ಲಿ ನಡೀತಿರೋ ವಿದ್ಯಮಾನಗಳ ಬಗ್ಗೆ ನಿಮಗೆ ಯಾರಿಗೂ ಪರಿವೇನೇ ಇಲ್ಲ.
ಅಯ್ಯೋ, ಎಲ್ಲೋ ಏನೋ ಆಗ್ತಿದೆ ಅಂತ ನಾವ್ಯಾಕಪ್ಪ ಚರ್ಚಿಸಬೇಕಿಲ್ಲಿ?
ಈ ಹಳ್ಳಿಯ ಮೂಲೆಯಲ್ಲಿರುವ ಅಲ್ಪ ಪ್ರಾಣ ನಾವು. ಈ ಅಲ್ಪ ಪ್ರಾಣಗಳಲ್ಲೂ ಕೆಲ ವಿಶೇಷತೆಗಳಿವೆ. ಉದಾಹರಣೆಗೆ ಈ ನಮ್ಮ ಚಾಂದ್ ಬೀಬಿ ಅಮ್ಮ.
ಚಾಂದ್ ಬೀಬಿ, ಚಾಂದ್ ಬೀಬಿ.
ಮದುವೆ ಕೂಡಿಸುವ ಚತುರೆ.
ಏನಮ್ಮ?
ನಿನ್ ಮಗನಿಗೊಂದು ವಧು ನೋಡಿದೀನಿ, ಎಂತ ಚಂದದ ಹುಡುಗಿ.
ಯಾರಮ್ಮ ಹುಡುಗಿ?
ಚಪ್ಲಿ ಅಂಗಡಿ ಹಸನ್ ಮಗಳು ಚಾಂದಿನಿ.
ಕೊಡಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ.
3 ತಾಸು ಅಥವಾ 2.5 ತಾಸಿನ ನಾಟಕ ತೋರಿಸಿದ್ರೆ ಅದಕ್ಕೂ ಹೆಚ್ಚಿನ ಪರಿಣಾಮ ಬೀರ್ತದೆ. ಅಂಥ ಶಕ್ತಿ ನಾಟಕದಲ್ಲಿದೆ. ಮತ್ತು ಆ ನಾಟಕ ಎಷ್ಟು ತನ್ಮಯ ಮಾಡ್ತದಂದ್ರೆ, ನಿಮಗೊಂದು ಘಟನೆ ಹೇಳ್ತೀನಿ. ಮೃತ್ಯುಂಜಯ ಸ್ವಾಮಿಗಳನ್ನು ಧಾರವಾಡದಾಗ ಭಾಳ ಪ್ರಸಿದ್ಧಿ. ಮೊಟ್ಟ ಮೊದಲು ಈ ಉತ್ತರ ಕರ್ನಾಟಕದಾಗ ಪ್ರಸಾದ ನಿಲಯ ಪ್ರಾರಂಭಿಸಿ ಇವತ್ತು DC Pavate ಇರ್ಬೋದು, ಚನ್ನವೀರ್ ಕಣವಿ ಇರ್ಬೋದು, ಎಲ್ಲ ದೊಡ್ಡ ದೊಡ್ಡ ಸಾಹಿತಿಗಳೆಲ್ಲ ಅಲ್ಲೇ ಕಲ್ತವರು. ಆ ಮೃತ್ಯುಂಜಯ ಅಪ್ಪಗಳು ಏನಿಗೆ ಬಾಳಪ್ಪವರು ನಾಟಕ ನೋಡ್ತಾ ಇದ್ರಂತ. ಹಿಂಗೆ ಮುಂದೆ ಕುಂತಿದ್ರು, ನಾಟಕ ನಡೆದಿತ್ತು. ಅವರು ಪರವಶ ಆದ್ರ ನಾಟಕದೊಳಗೆ ಬಸವಣ್ಣ ಕಲ್ಯಾಣ ಬಿಟ್ಟು ನಡೆದಿದ್ರು. ಕಲ್ಯಾಣ ಬಿಟ್ಟು ನಡೀತಿರುವಾಗ ಎಲ್ಲರೂ ಬೇಡ ಬಸವಣ್ಣ ಬೇಡ ಬೇಡ ಅಂತ ಅವ್ರ ಹಿಂದೆ ಜನರೆಲ್ಲ ದುಃಖಿಸ್ತಾಯಿದ್ರು. ಅವ್ರ ಸ್ವಾಮಿಗಳು ಎದ್ದಿ ಆ ವೇದಿಕೆ ಮೇಲೆ ಬಂದು, ನೀ ಹೋಗಬೇಡಪ್ಪ ಬಸವಣ್ಣ ಅಂತ ಗುದ್ದು ಸಾಷ್ಟಾಂಗ ಹಾಕಿದ್ರಂತವ್ರು.
ನಸ್ತು ಹೋಗ್ತಾ ಇದೆ. ಅದಕ್ಕಾಗಿ ಇವತ್ತು ನೋಡ್ರಿ, ಇಡೀ ರಾಜ್ಯದಲ್ಲಿ ಶ್ರೀನಿವಾಸ್ ಕಪ್ಪಣ್ಣಂಗೆ ಫೋನ್ ಮಾಡಿದ್ರು ನಿನ್ನೆ. 7 ದಿನಗಳ ಬಸವಲಿಂಗ ಪಟ್ಟದೇವರಿಗೆ ಇಲ್ಲ ಸರ್ ನೀವು ಬರಲೇಬೇಕಂದಾಗ ಇವತ್ತು ಟಿಕೆಟ್ ಕ್ಯಾನ್ಸಲ್ ಮಾಡಿಕೊಂಡು ಫ್ಲೈಟಿಗೆ ಬರ್ತಕ್ಕಂಥ, ಯಾಕಂದರೆ ಈ ಭಾಗದಲ್ಲಿ ನಾಟಕ ನಡೀತಾ ಇಲ್ಲ ಅಂತಕ್ಕಂಥದ್ದು ಆ ಜನರಿಗೆ ಕೂಗಿದೆ. ಇವತ್ತು ನೋಡಿ ನಮ್ಮ ಭಾಗಕ್ಕೆ ಏನಾಗಿದೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸರ್ಕಾರನೂ ಕೂಡ ನಾಚಿಕೆ ಬರಬೇಕು. ಇವತ್ತು ಯಾವುದೇ ಅಕಾಡೆಮಿ ಕೂಡ ಅಧ್ಯಕ್ಷರು ಮಾಡ್ತಕ್ಕಂಥ ಯೋಗ್ಯತೆ ಈ ಸರ್ಕಾರಕ್ಕಿಲ್ಲ. ಆಗಬೇಕು. ಯಾಕಾಗಬೇಕಂದ್ರೆ ಜನಪದಕ್ಕಾಗಲಿ, ನಾಟಕ ಅಕಾಡೆಮಿ ಆಗಲಿ, ಪ್ರತಿಯೊಂದು ಅಕಾಡೆಮಿಗಳಿಗೆ ಅಧ್ಯಕ್ಷರಾಗ್ತಕ್ಕಂಥ ಎಷ್ಟೋ ಜನ ಅಧ್ಯಕ್ಷರಾಗಲಿ ಸದಸ್ಯರಾಗಲಿ ಆಗ್ತಕ್ಕಂಥ ಕಲಾವಿದರು, ಸಾಹಿತಿಗಳು, ಚಿಂತಕರು ಆ ಭಾಗದಲ್ಲಿ ಇಲ್ಲೇ ಇಲ್ಲ. ನಾವೇನು ಮಾಡ್ತೀವಿ, ಅವ್ರಿಗೆ ಕರ್ಕೊಂಡು ತಂದು ದೊಡ್ಡವರು ಮಾಡಿ ಹತ್ತತ್ತು ಸರ್ತಿ ಸನ್ಮಾನ ಮಾಡಿ ಅವರಿಗೆಲ್ಲ ದೊಡ್ಡವರು ಮಾಡಿ ಅವರಿಗೆ ಆ ಅಕಾಡೆಮಿಗಳಿಗೆ ಈ ಅಕಾಡೆಮಿಗೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಆದರೆ ನನ್ನ ವಿನಂತಿ ಇದೆ, ಪೂಜ್ಯರು ಕೂಡ ಪ್ರತಿ ವರ್ಷ ನಾಟಕೋತ್ಸವ ಮಾಡ್ತಕ್ಕಂಥದ್ದು ಸಾಣೆಹಳ್ಳಿ ಶ್ರೀಗಳಂತೂ ನಿಜವಾಗ್ಲೂ ನಮ್ಮ ಮೇಲೆ ನಾನು ಸುಮಾರು 7 ವರ್ಷಗಳಿಂದ ಸಾಣೆಹಳ್ಳಿ ಶ್ರೀಗಳು ಭಾಳ ಇಂಥ ನಂಬಿಕೆ ಇಟ್ಕೊಂಡಿದ್ದಾರೆ. ಇಲ್ಲ ಇಲ್ಲ ಬೀದರ್ದಲ್ಲಿ ಸೊನಾರಿ ಅವ್ರು ನೀವು ಮಾಡಬೇಕು, ಇಲ್ಲ ಪುರ ಬಾಲ್ಕಿಯಲ್ಲಿ ಮಾಡಿಕೊಂಡೆ ಇಲ್ಲಿ ಮಾಡಬೇಕು, ಇಲ್ಲ ಇಲ್ಲ ಬೀದರ್ಲಿಂದ ಪ್ರಾರಂಭ ಮಾಡಿಕೊಂಡು ಈ ವರ್ಷ ಇಲ್ಲಿಂದೇ ಪ್ರಾರಂಭ ಮಾಡೋಣ ಅಂತ ತಿಳ್ಕೊಂಡು 23ರವರೆಗೆ ಸಾಣೆಹಳ್ಳಿ ಶ್ರೀಗಳ ನಾಟಕಗಳು ಭಾಳ ಅದ್ಭುತವಾಗಿದ್ದಾವೆ. ನಾನು ನಿಮಗೆ ತಾಯಿಂದರಿಗೆ ಕೈ ಮುಗಿದ್ಕೋತೀನಿ. ಎಲ್ಲರಿಗೂ ಯಾಕೆ ಕೈ ಮುಗಿತೀನಿ ಅಂದರೆ,
ಬಹಳ ಶ್ರೀಮಂತಗೊಳ್ಳುತ್ತದೆ, ಕಲೆಯಿಂದಲೇ ಬದುಕು ಶ್ರೀಮಂತಗೊಳ್ಳುತ್ತದೆ. ನಾಟಕ ನಮಗೆ ಭಾವನೆಗಳನ್ನು ಹುಟ್ಟಿಸ್ತದೆ. ನೋಡ್ರಿ, ನೀವು ಒಂದು ನಾಟಕವನ್ನು ನೋಡ್ರಿ, ಅದು ಎಷ್ಟು ನಮ್ಮ ಭಾವನೆಗಳಿಗೆ ನಮ್ಮ ಹೃದಯಕ್ಕೆ ತಟ್ತದೆ ಅಂದ್ರೆ ಒಂದೊಂದ್ಸಲ ನಾವು ಅತ್ತು ಬಿಡ್ತೀವಿ, ಒಂದೊಂದ್ಸಲ ನಮಗೆ ರೋಮಾಂಚನ ಆಗ್ತದೆ, ನಮ್ಮ ಮೈ ಮೇಲಿರುವ ಕೂದಲುಗಳು ಎದ್ದು ನಿಲ್ತವೆ, ಒಂದೊಂದ್ಸಲ ಎಷ್ಟು ನಕ್ಕು ಬಿಡ್ತೀವಿ, ಕಣ್ಣಾಗಿ ನೀರು ಬರ್ತಾವೆ ಖುಷಿಯಿಂದ. ಅಂದ್ರೆ ನಮ್ಮ ಒಳಗೆ ಸುಪ್ತವಾಗಿ ಹುದುಗಿರ್ಕೊಂಡಿರ್ತಕ್ಕಂಥ ಭಾವನೆಗಳನ್ನ ಹೊರಹಾಕುವಂಥ ಶಕ್ತಿ ಈ ಕಲಾವಿದರಿಗಿರ್ತದೆ, ಕಲೆಗಿರ್ತದೆ. ಇವತ್ತು ನಾವು ಯಾಂತ್ರಿಕ ಬದುಕಿನಲ್ಲಿ ಬದುಕ್ತಾ ಇದೀವಿ. ನಮಗೆ ಈ ಭಾವನೆಗಳು, ಇಮೋಷನ್ಸ್ ಅನ್ನುವೇ ಸತ್ತು ಹೋಗ್ಯಾವೇನೋ ಅನ್ನಂಗೆ ಆಗ್ಬಿಟ್ಟಿದ್ದೇವೆ ನಾವು. ಮುಂಜಾನೆ ಎದ್ದು ಸಂಜೆ ತನ ಬರೀ ಒಂದು ಯಂತ್ರದ ತರ ಕೆಲಸ ಮಾಡ್ತಾ ಇದೀವಿ. ಆದ್ರೆ ನಮ್ಮ ಬದುಕು ಹಸನುಗೊಳಿಸ್ಬೇಕು, ನಮ್ಮ ಭಾವನೆಗಳ ಜೀವಂತ ಇಡಬೇಕಂದ್ರೆ ನಾವು ಕಲೆಯೊಂದಿಗೆ ನಾವು ಬೆಸಗೊಂಡಿರ್ಬೇಕು. ಅದು ಸಂಗೀತ ಇರ್ಬೋದು, ಕಲೆ ಇರ್ಬೋದು, ನೃತ್ಯ ಇರ್ಬೋದು, ಯಾವುದೇ ಇದ್ರೂ ಕೂಡ ಅದರೊಂದಿಗೆ ನಾವು ಒಂದಷ್ಟು ಬೆಸಗೊಂಡಿರ್ಬೇಕು. ಅಂದಾಗ ನಮ್ಮ ಬದುಕು ಒಂದಿಷ್ಟು ಭಾವನೆಗಳ ಭಾವಮಯವಾಗಿರ್ತದೆ, ಒಂದಿಷ್ಟು ಸುಂದರವಾಗಿರ್ತದೆ. ಬಸವಣ್ಣನವರು ಒಂದು ವಚನ ಹೇಳಿದರು, ವೇದ ಶಾಸ್ತ್ರ ಆಗಮಗಳನ್ನು ಓದಿದವರು ಹಿರಿಯರೇ, ವಾದಿ ವಾಗ್ಮಿಗಳು ಹಿರಿಯರೇ, ನಟನೆ ಬಾಣ ವಿಲಾಸಿ ಸುವಿದ್ಯವ ಕಲಿತ ಡೊಂಬನೇನು ಕಿರಿಯನೇ ಅಂತ ಹೇಳ್ತಾರೆ ಬಸವಣ್ಣ. ನಾವೆಲ್ಲ ಏನ್ ತಿಳ್ಕೊಂಡಿದ್ರೆ ಬಹಳ ದೊಡ್ಡ ದೊಡ್ಡ ಡಿಗ್ರಿಗಳು ಪಡೆದು ಅಂಥವರಿಗಷ್ಟೇ ನಾವು ಬಹಳ ಸಮಾಜದಲ್ಲಿ ಬೆಲೆ ಇದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದ್ರೆ ಬಸವಣ್ಣನವರು ಈ ವಚನದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಬರೀ ವೇದ, ಆಗಿನ ಕಾಲಕ್ಕೆ ವೇದ ಶಾಸ್ತ್ರ ಆಗಮಗಳನ್ನು ಓದಿದವರು ಹಿರಿಯರೇ ಅಂತ ಕ್ವಶನ್ ಮಾರ್ಕ್ ಇಡ್ತಾರೆ. ವಾದಿ ವಾಗ್ಮಿಗಳು ಹಿರಿಯರೇ ಅಂತ ಇನ್ನೊಂದು ಕ್ವಶನ್ ಮಾರ್ಕ್ ಇಡ್ತಾರೆ. ಮುಂದೆ ಒಂದು ಉತ್ತರ ಬರೀತಾರೆ, ನಟನೆ ಬಾಣ ವಿಲಾಸಿ ಸುವಿದ್ಯವ ಕಲಿತ ಡೊಂಬ ಏನು ಕಿರಿಯನೇ ಅಂತ ಕೇಳ್ತಾರೆ.
ಶಸ್ತ್ರ ಪಡೆಗಳ ಮತ್ತು ಅರೆಸೇನಾ ಪಡೆಗಳ ಅಭ್ಯರ್ಥಿಗಳ ನೇಮಕಾತಿಗಾಗಿ ನಡೆಯುವ ಪರೀಕ್ಷೆ ಅರ್ಜಿ ಸಲ್ಲಿಸಿರುವಂತೆ ಯುವಕರಿಗೆ ಮಾರ್ಚ್ 26ರಿಂದ ಪೂರ್ವ ಸೇನಾ ತರಬೇತಿ ಶಿಬಿರವನ್ನು ಪ್ರಾರಂಭಿಸಲಾಗುತ್ತಿದೆ ಎಂದು ವಿಕಾಸ್ ಅಕಾಡೆಮಿ ಸಂಚಾಲಕ ರೇವಣಸಿದ್ದಪ್ಪ ಜಲಾದೆ ತಿಳಿಸಿದರು. ಶುಕ್ರವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ಲೋಬಲ್ ಸೈನಿಕ್ ಅಕಾಡೆಮಿ ಹಾಗೂ ವಿಕಾಸ್ ಸಂಯುಕ್ತ ಆಶ್ರಯದಲ್ಲಿ ನಡೆಸಲಾಗುತ್ತಿದೆ ಎಂದರು. ಈ ಹಿಂದೆ ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಸಂಸ್ಕೃತಿ ಅಡಿಯಲ್ಲಿ ತರಬೇತಿ ನೀಡಲಾಗುತ್ತಿತ್ತು. ಇದೀಗ ರಾಜ್ಯದಲ್ಲಿ ಸರ್ಕಾರದ ಬದಲಾವಣೆಯಾದ ಬಳಿಕ ಅದು ಸ್ಥಗಿತಗೊಂಡಿದ್ದರೂ ಈ ದೇಶದ ಸೇವೆ ಮಾಡುವ ಹಂಬಲ ಹೊಂದಿದ್ದ ತರಬೇತಿ ನೀಡುವ ಉದ್ದೇಶ ಹೊಂದಲಾಗಿದೆ ಎಂದರು. ಕಲ್ಯಾಣ ಕರ್ನಾಟಕ ಭಾಗದ 7 ಜಿಲ್ಲೆಗಳಿಂದ ಯುವಕರು ಅರ್ಜಿ ಸಲ್ಲಿಸಬಹುದು. 17ರಿಂದ 23 ವರ್ಷದ ಎಲ್ಲ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ ಎಂದು ಹೇಳಿದರು. ಉಚಿತ ವಸತಿ, ಊಟದ ಸೌಲಭ್ಯ ಒದಗಿಸಲಾಗುತ್ತದೆ ಎಂದರು. ಈಗಾಗಲೇ 3 ಬ್ಯಾಚ್ಗಳು ಯಶಸ್ವಿಯಾಗಿ ನಡೆಯುವ ಮುಖಾಂತರ 471ಕ್ಕೂ ಹೆಚ್ಚು ಸೇವಾ ತರಬೇತಿಯಲ್ಲಿ ಉತ್ತೀರ್ಣರಾಗಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದು ಜಲಾದೆ ಹೇಳಿದರು. ಕಲ್ಯಾಣ ಕರ್ನಾಟಕ ಭಾಗದ ಹೆಚ್ಚಿನ ಯುವಕರು ದೇಶ ಸೇವೆಗೆ ಅಣಿಯಾಗಬೇಕು ಎನ್ನುವ ಉದ್ದೇಶದಿಂದ ಮಾಜಿ ರಾಜ್ಯಸಭಾ ಸದಸ್ಯ ಬಸವರಾಜ್ ಪಾಟೀಲ್ ಸೇಡಂ ಹಾಗೂ ಗ್ಲೋಬಲ್ ಸೈನಿಕ್ ಅಕಾಡೆಮಿ ಸಂಸ್ಥಾಪಕ ಕರ್ನಲ್ ಶರಣಪ್ಪ ಸಿಕೆನ್ಪುರೆ ಅವರು ನಿರಂತರ ಪ್ರಯತ್ನ ಮಾಡುತ್ತಿದ್ದಾರೆ ಎಂದರು. ಗ್ಲೋಬಲ್ ಸೈನಿಕ್ ಸ್ಕೂಲ್ ಕೇವಲ ಪಠ್ಯಪುಸ್ತಕದ ಜ್ಞಾನಕ್ಕೆ ಸೀಮಿತವಾಗದೆ ತಮ್ಮದೇ ಆದವರು 8 ಜನ ನುರಿತ ಅನುಭವಿ ತಂಡದಿಂದ ಯುವಕರಿಗೆ ತರಬೇತಿ ನೀಡುತ್ತಿದ್ದಾರೆ ಎಂದು ಹೇಳಿದರು. ಅರ್ಜಿ ಹಾಕಿರುವ ವಿದ್ಯಾರ್ಥಿಗಳನ್ನು ಅರ್ಹತೆ ಮೇಲೆ ಆಯ್ಕೆ ಮಾಡಿ ತರಬೇತಿ ನೀಡಲಾಗುತ್ತದೆ ಎಂದು ತಿಳಿಸಿದ ಅವರು, ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 77953354717 ಹಾಗೂ 9972276695 0ಗೆ ಕರೆ ಮಾಡಲು ಅವರು ಕೋರಿದ್ದಾರೆ. ಇದೇ ವೇಳೆ ಕರ್ನಲ್ ಶರಣಪ್ಪ ಸಿಕೆನ್ಪುರ್ ಮಾತನಾಡಿ, ಈಗಾಗಲೇ 3 ಬ್ಯಾಚ್ಗಳಿಗೆ ತರಬೇತಿ ನೀಡಲಾಗಿದ್ದು, ಮಾರ್ಚ್ 26ರಂದು 4ನೇ ಬ್ಯಾಚ್ ತರಬೇತಿ ಪ್ರಾರಂಭಿಸಲಾಗುತ್ತಿದೆ. ಹೆಚ್ಚಿನ ಯುವಕರು ಸದುಪಯೋಗ ಪಡೆದುಕೊಳ್ಳಲು ಮನವಿ ಮಾಡಿದರು.
ಯಾರು ದೇಶ ಸೇವೆ ಮಾಡ್ಬೇಕಂತಾರೆ, ಯಾರು ನಾನು ದೇಶ ಸೇವೆ ಮಾಡೋ ಹಂಬಲ ಬಂದು ಇರ್ತಕ್ಕಂಥ ಅರ್ಜಿಯನ್ನು ಹಾಕಿರ್ತಕ್ಕಂಥ ಯುವಕರಿಗೆ ಒಂದು ವಿಶೇಷ ಸೇನಾ ಭರ್ತಿ ತರಬೇತಿ ಕಾರ್ಯಕ್ರಮ ಕಳೆದ 4 ಬ್ಯಾಚ್ಗಳಲ್ಲಿ ನಾವು ಮಾಡಿದ್ದೀವಿ. ಒಂದು ಜಿಲ್ಲಾ ಆಡಳಿತದ ನೆರವಿನಿಂದ ನಾವು ಮಾಡಿದ್ದೀವಿ. 3 ತರಬೇತಿ ತಂಡಗಳನ್ನು ನಾವು ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಕೃಷಿ ಹಾಗೂ ಸಂಸ್ಕೃತಿ ಸಂಘ ಆದರಣೀಯ ಬಸವರಾಜ ಪಾಟೀಲ್ ಸೇಡಂ ಅವರ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಸಂಘದಿಂದ 3 ಬ್ಯಾಚ್ಗಳಲ್ಲಿ ಸುಮಾರು 600ಕ್ಕೂ ಮೇಲ್ಪಟ್ಟು ಯುವಕರಿಗೆ ನಾವು ತರಬೇತಿ ನೀಡಿದ್ದೀವಿ. ಬಹಳ ಯಶಸ್ಸು ಕೂಡ ಆಗಿದೆ. ಯಶಸ್ವಿಗೆ ಕಾರಣ ಬಂದ್ರೆ ಬಹಳ ಸುದಯದಿಂದ ನಮಗೆ ಕರ್ನಲ್ ಶರಣಪ್ಪ ಅಂತ ವ್ಯಕ್ತಿಗಳು ಸಿಕ್ಕಿದ್ದು. ಕರ್ನಲ್ ಶರಣಪ್ಪ ಅವರ ನೇತೃತ್ವದಲ್ಲಿ ಇವತ್ತು ಗ್ಲೋಬಲ್ ಸೈನಿಕ ಅಕಾಡೆಮಿ ಕೇವಲ ತನ್ನ ಪಠ್ಯ ಪುಸ್ತಕ ಅಲ್ಲದೆ ಶಿಕ್ಷಣ ಜೊತೆಗೆ ಯುವಕರಿಗೆ ಒಂದಿಷ್ಟು ದೇಶ ಸೇವೆ ಮಾಡತಕ್ಕಂಥ ಅವಕಾಶ ವಂಚಿತ ಆಗಬಾರ್ದು ಅಂತ ಒಂದು ವ್ಯವಸ್ಥಿತವಾದಂಥ ತರಬೇತಿ ಸೇವಕಂತ ಹಿನ್ನೆಲೆಯಲ್ಲಿ ಅವರು ಆ ಶಾಲಾ ಶಿಕ್ಷಣ ಜೊತೆಗೆ ಏನಪ್ಪಾ ಅಂದ್ರೆ ಈ ತರದ ಒಂದು ತರಬೇತಿ ನಾವು ಬಹಳ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅವ್ರದೇ ಆದಂಥ ಸುಮಾರು ಒಂದು 18 ಜನರ ಒಂದು ನುರಿತ ತರಬೇತಿ ತಂಡ ಇದೆ. ಹಾಗಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಕೃಷಿ ಇಲಾಖೆ ನಾನೊಬ್ಬ ನಿರ್ದೇಶಕನಾಗಿ ಮಂಡಳಿಯಲ್ಲಿ ಅನುಮೋದನೆ ಪಡೆದು ಅದು ಮಂಜೂರು ಮಾಡ್ಕೊಂಡು ಬಂದು 3 ತರಬೇತಿ ಬಹಳ ಯಶಸ್ವಿಯಾಗಿ ನಡೆಸಿದೀವಿ ನಾವು.
ಜೊತೆಗೆ ಈಗ ಅದು ಸರ್ಕಾರ ಬದಲಾವಣೆ ಆಯಿತು, ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಕೂಡ ಬಂದಾಗಿದು ಶುರು ಅಂತೂ ಆಗಿಲ್ಲ ಇನ್ನು, ಅದು ಸಂಸ್ಥೆ ಇನ್ನೂ ಚಾಲ್ತಿಯಲ್ಲಿಲ್ಲ. ಅದು ಸರ್ಕಾರ ಇನ್ನು ಮುಂದೆ ಏನು ಮಾಡುತ್ತೋ ಗೊತ್ತಿಲ್ಲ. ಆದರೆ ನಮ್ಮ ಸಂಕಲ್ಪ ಇದೆ, ಕರ್ನಲ್ ಶರಣಪ್ಪರದು ನಮ್ಮದು ತರಬೇತಿ ಮಾತ್ರ ನಿಲ್ಲಿಸಬಾರ್ದು ಅಂತಕ್ಕಂಥದ್ದು. ಸೊ ಆ ದೃಷ್ಟಿಯಿಂದ ನಮ್ಮ 4ನೇ ಬ್ಯಾಚಿನ ಒಂದು ತರಬೇತಿ ಈಗಾಗಲೇ ನಮ್ಮದು ಅಗ್ನಿವೀರ ಅನೇಕ ಸೇನಾ ತರಬೇತಿಯಲ್ಲಿ ಹುದ್ದೆಗಳಿಗೆ ಏನಪ್ಪ ಅಂದ್ರೆ ಆಯ್ಕೆಗಳು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅದು ನಿರಂತರವಾಗಿ ಪ್ರಕ್ರಿಯೆ ನಡೀತಾನೆ ಇರುತ್ತೆ ಅದರ ಕ್ರಿಯೆ. ಸೊ ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂದ್ರೆ ಇವತ್ತು ಮತ್ತೆ ನಾವು ಏನಪ್ಪ ಅಂದ್ರೆ 4ನೇ ಬ್ಯಾಚಿಗೆ ತಯಾರಿ ಏನಪ್ಪ ನಾವು ಮಾಡ್ಕೊಂಡಿದೀವಿ. ಸೊ ಎಲ್ಲ ಯುವಕರಿಗೆ ಇದನ್ನು ಮುಟ್ಟಿಸ್ಬೇಕು. ಯಾರ ಈಗಾಗಲೇ ನಮ್ಮ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳ ಮತ್ತು 42 ತಾಲೂಕುಗಳಿಂದ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ.
ನಾವು ಈ ಟ್ರೈನಿಂಗ್ ಪುನಃ ಆರಂಭ ಮಾಡಬೇಕನ್ನೋ ಉದ್ದೇಶದಿಂದ ಇವಾಗ ಪ್ರೆಸ್ ಮೀಟಿಂಗ್ ಹೋಲ್ಡ್ ಮಾಡ್ತಾ ಇದ್ದೀವಿ. ಮುಖ್ಯ ಉದ್ದೇಶ ಅಂದರೆ ಗ್ಲೋಬಲ್ ಸೈನಿಕ್ ಅಕಾಡೆಮಿಯಲ್ಲಿ ಅನೇಕ ಚಟುವಟಿಕೆಗಳು ಕೂಡ ನಡೀತಾ ಇವೆ. ಈ ಎಲ್ಲ ಚಟುವಟಿಕೆಗಳ ಮುಖ್ಯ ಉದ್ದೇಶ ಅಂದ್ರೆ ಇಲ್ಲಿನ ಜನರ ಏಳಿಗೆಗಾಗಿ. ಅದಕ್ಕೆ ಯಾವ ಥರದ ಆ್ಯಕ್ಟಿವಿಟೀಸ್ಗಳು ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ, ಅದರ ಬಗ್ಗೆ ಮಾಹಿತಿ ಯುವಕರಿಗೆ, ಇಲ್ಲಿನ ಜನರಿಗೆ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ಇಟ್ಟಿದ್ದೀವಿ. ಮುಖ್ಯವಾಗಿ we are conducting three activities. One is preparatory training for the armed forces and paramilitary forces. ಈಗಾಗಲೇ ನಾವು 4 ಬ್ಯಾಚಸ್ಗಳು ಟ್ರೈನಿಂಗ್ ಕೊಟ್ಟಿದ್ದೆವು. ಅದರಲ್ಲಿ ಸುಮಾರು 471 ಜನರು ಫಿಸಿಕಲ್ನಲ್ಲೆಲ್ಲ ಪಾಸ್ ಆಗಿದ್ದಾರೆ. ಅದರಲ್ಲಿ ಅರ್ಧಕ್ಕಿಂತಲೂ ಹೆಚ್ಚು ಜನರು ಈಗಾಗಲೇ ಆರ್ಮ್ ಫೋರ್ಸಸ್ ಮತ್ತು ಪ್ಯಾರಾಮಿಲಿಟರಿ ಫೋರ್ಸಸ್ ಕೂಡ ಸೇರ್ಕೊಂಡಿದ್ದಾರೆ. ನಾವು ಇದಕ್ಕೆ ಬಿಡಬಾರ್ದು, ಇದಕ್ಕೆ ಇದೇ ಥರ ಕಂಟಿನ್ಯೂ ಮಾಡಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ, ಮತ್ತು ಇದು 5ನೇ ಬ್ಯಾಚ್ ಆ್ಯಕ್ಚುಲಿ ಅಂದರೆ ಅದಕ್ಕೆ ಮಾಡಬೇಕಂತಂದು ನಾವು ಡಿಸ್ಕಸ್ ಮಾಡಿ ಇವಾಗ 26ನೇ ತಾರೀಕಿನಿಂದ armed forces and paramilitary forces training.
Karnataka ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಮತ್ತು ಅಶೋಕ್ ಕುಮಾರ್ ಕರಂಜಿ ಗಾದ್ಗಿಯವರನ್ನು ಮಾನ್ಯ ನ್ಯಾಯಾಲಯ ಪುನರ್ ಸ್ಥಾಪನೆ ಮಾಡಿದ್ದು, ಗಣಪತಿ ಡಿಕೆ ನೇಮಕಾತಿಯನ್ನು ಬದಿಗಿರಿಸಿರುವುದಾಗಿ ನ್ಯಾಯಾಲಯ ತನ್ನ ಆದೇಶದಲ್ಲಿ ತಿಳಿಸಿರುವುದಾಗಿ ಅಶೋಕ್ ಕುಮಾರ್ ಕರಂಜಿ ಗಾದ್ಗಿ ತಿಳಿಸಿರುತ್ತಾರೆ. ಅವರು ಇಂದು ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಮಾನ್ಯ ನ್ಯಾಯಾಲಯದ ಆದೇಶವು ದಿನಾಂಕ 16/3/2024ರಂದು ಬಂದಿರುತ್ತದೆ. ಹೀಗಾಗಿ ನಾನು ಅಂದಿನಿಂದ ಸಂಘದ ಜಿಲ್ಲಾಧ್ಯಕ್ಷನಾಗಿ ಮುಂದುವರೆದಿದ್ದೇನೆ ಎಂದು ಸ್ಪಷ್ಟಪಡಿಸಿದರು. ಹಾಗೂ ನ್ಯಾಯಾಲಯದ ಆದೇಶ ಸಂಖ್ಯೆ OS 1912/2024 CR 34134/24 ಆಗಿರುತ್ತದೆ ಎಂದು ನುಡಿದರು. ನಾನು ದಿನಾಂಕ 27/2/2022ರಂದು ನಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರ ಚುನಾವಣೆಯಲ್ಲಿ ಆಯ್ಕೆಯಾಗಿರುತ್ತೇನೆ. ಹೀಗಿರುವಾಗ ಸಂಘದ ಪದಾಧಿಕಾರಿಗಳ ನಿರ್ಣಯದಂತೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯವರ ವಿರುದ್ಧ ಸಭೆಯಲ್ಲಿ ನಿರ್ಣಯ ಕೈಗೊಂಡು ರಾಜ್ಯ ಸಂಘಕ್ಕೆ ಕಳುಹಿಸಲಾಗಿತ್ತು. ಆದರೆ ರಾಜ್ಯ ಸಂಘದ ಸತ್ಯಶೋಧನೆ ತಂಡ ಜಿಲ್ಲೆಗೆ ಬಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯವರ ವಿರುದ್ಧ ಕೈಗೊಂಡ ನಿರ್ಣಯದ ಸತ್ಯಾಸತ್ಯತೆ ಪರಿಶೀಲನೆ ನಡೆಸುವ ಬದಲು ನನ್ನ ಅಧ್ಯಕ್ಷ ಸ್ಥಾನಕ್ಕೆ ಅಡ್ಡ ಹಾಕಿ ಅಧ್ಯಕ್ಷರನ್ನಾಗಿ ಗಣಪತಿ ಡಿಕೆ ಅವರನ್ನು ಕಾನೂನು ಬಾಹಿರವಾಗಿ ನೇಮಿಸಿದರು.
ರಾಜ್ಯ ಸಂಘದ ಈ ಕಾನೂನು ಬಾಹಿರ ಕ್ರಮದ ವಿರುದ್ಧ ನಾನು ನ್ಯಾಯಾಲಯದಲ್ಲಿ ದಾವೆ ಹೂಡಿ ನ್ಯಾಯ ಪಡೆದುಕೊಂಡಿರುತ್ತೇನೆ ಎಂದು ತಿಳಿಸಿರುತ್ತಾರೆ. ಮತ್ತು ನ್ಯಾಯಾಲಯದ ಆದೇಶ ಯಾರಾದರೂ ಪಾಲನೆ ಮಾಡದಿದ್ದರೆ ಅವರ ವಿರುದ್ಧ ಪ್ರಕರಣ ದಾಖಲಿಸುವುದಾಗಿ ಈ ಸಂದರ್ಭದಲ್ಲಿ ಎಚ್ಚರಿಸಿದರು.
ಅದ್ರಾಗ ಏನ್ ಬರ್ದಾರ, ಅಡೋಕ್ ಕಮಿಟಿ ಅಧ್ಯಕ್ಷ ಮಾಡಿದ್ದದ ಅಡಕ್. ನಾ ಅಡಕಲ್ಲ, ನಾನು ಎಲೆಕ್ಟೆಡ್ ಅಧ್ಯಕ್ಷ ಇದ್ದೀನಿ. ನಾನು
ನಿಮ್ಮ ನೀವು ಎಲ್ಲ ಇವ್ರಿಗೆ ಸದಸ್ಯರಿಗೆ ಕರೆದು ಒಂದು ಸಭೆ ಮಾಡಿ ಇದು ಮಾಡ್ಬೇಕು.
ಮಾಡ್ತೀನಿ. ಈಗ ಒಂದ್ ನಾಲ್ಕೈದು ದಿನದ ಜನರಲ್ ಬಾಡಿ ಮೀಟಿಂಗ್ ಕರ್ಸವಿದ್ದೀನಿ ನಾನು. ಪೂರಾ ಪೂರಾ ಎಲ್ಲಾ ತಾಲೂಕಿನಿಂದ ಎಲ್ಲರಿಗೆ ಕರೆಸಿ ಒಂದು GB meeting ಮಾಡಿ ಎಲ್ಲ ಹಂಗೆ ಹೇಳೋದು ಅದು.
ಬಟ್ ಅವ್ರಿಗೆ ಅವಕಾಶ ಇದೆಯಲ್ಲ ಸರ್.
ಸರ್, ಇದೇ ಇಲ್ಲ ಸರ್.
ಇಶ್ಯೂ ಒಂದು ನಿಮಿಷ, ಒಂದು ನಿಮಿಷ ಸರ್.
ಹಾ, ಓಕೆ, ಇಡು मेरे को कोई एतराज नहीं है, जाने दो.
ಅವರಿಗೆ ಅವಕಾಶ ಇದೆ. It is not a conclusion.
next ಈಗ ನಾನು ಅಧ್ಯಕ್ಷ ಸ್ಥಾನ ಗ್ರಹಣ ಮಾಡಿದೆ, ಅಧ್ಯಕ್ಷ ಸ್ಥಾನ ಗ್ರಹಣ ಮಾಡಿದೆ.
ಬಿಡ್ರಿ, ಕೋರ್ಟ್ ಆರ್ಡರ್ ಬಂದದ. ನೆಕ್ಸ್ಟ್ ಏನು ನೀವು ಆಕ್ಚುಲಿ ಪ್ರೆಸ್ ಮೀಟ್ ಮಾಡ್ತೀರಿ ಅಂತ ಅನ್ಸ್ತದ. ಇನ್ನೊಂದು ಹಿಯರಿಂಗ್ ಆದ್ಮೇಲೆ ನೀವು ಪ್ರೆಸ್ ಮೀಟ್ ಮಾಡ್ಬೇಕಾಗಿತ್ತು.
ಕಂಟಿನ್ಯೂ ಆಯ್ತದ ಇದು ಶಶಿ ಅವರೇ, ಇದು ಕಂಟಿನ್ಯೂ ಆಯ್ತದ. ಇದಕ್ಕೆ ಏನು ಅಡೆತಡೆ ಆಗಲ್ಲ.
ಅಲ್ಲಲ್ಲ, ಅದು
ಇದಕ್ಕೆ ಏನು ಆಗಲ್ಲ, ಮುಂದೆ ಅಡೆತಡೆ ಆಗ್ಲಕ್ ಸಾಧ್ಯನೇ ಇಲ್ಲ.
सर, बैठने का बराबर, बैठने का बराबर, बैठने का बराबर.
ಬಹಳ ಅವಸರದಾಗ ಬಂದಿರ.
ये सर, बैठ सकते हो.
ಆಮ ಸ್ಟೇ ಹಂಗಲ್ಲ, ಸ್ಟೇ ಸಿಕ್ಕದ ಇಮಿಡಿಯೇಟ್ಲಿ ನಾ ಕೂಡ್ಬೋದು.
ಕೋರ್ಟ್ ಏನ್ ಹೇಳ್ತದ ಆಯ್ತು, ನಿಮ್ ಪ್ರಕಾರ ಇರ್ಲಿ.